MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನಕೇಶವಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ, ಶ್ರೀ ಮಹಾಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವ ಹಾಗೂ ಮಹಾಕುಂಭಾಭಿಷೇಕ ದಿನಾಂಕ 6-6-2025 ಶುಕ್ರವಾರದಿಂದ ದಿನಾಂಕ 9-6-2025 ಸೋಮವಾರ. ಕರ್ನಾಟಕ ರಾಜ್ಯದ ಮೂಡಣದ ದಿಕ್ಕಿನಲ್ಲಿರುವ MULBAGAL ತಾಲೂಕಿನ AVANI ಯು ಹೋಬಳಿ ಕೇಂದ್ರವಾಗಿ ಪ್ರಸಿದ್ಧವಾಗಿದೆ. ಇತಿಹಾಸ, ಧರ್ಮ, ಸಮಾಜ, ಸಂಸ್ಕೃತಿಗಳಿಗೆ ಇಲ್ಲಿನ ಇತಿಹಾಸವು 1500 ವರ್ಷಗಳ ವ್ಯಾಪ್ತಿಯನ್ನು ಗಳಿಸಿರುತ್ತದೆ. ಇಲ್ಲಿನ ದೇವಾಲಯಗಳ ವೈಭವ, ಅಪಾರವಾದ ಕೊಡುಗೆಯನ್ನು ನೀಡಿರುವ ಸಾಂಸ್ಕೃತಿಕ ಹಿರಿಮೆ, ಸಮಾಜದ ಔನ್ನತ್ಯಗಳು ಗಣನೀಯವಾಗಿವೆ. ಇದರ ಸಮೀಪದಲ್ಲಿರುವ ಗ್ರಾಮವೇ ಮರಕಲಘಟ್ಟ. ಮರಕಲಘಟ್ಟವನ್ನು ಔಲ ಮರಕಲಘಟ್ಟವೆಂದು, ಜೋಡಿ ಮರಕಲಘಟ್ಟ ಎಂಬುದಾಗಿಯೂ ಕರೆಯುತ್ತಾರೆ. ಇದರ ಇತಿಹಾಸವು ಸಹ ಸದ್ಯಕ್ಕೆ ತಿಳಿದು ಬರುವಂತೆ 500 ವರ್ಷಕ್ಕೂ ಮಿಗಿಲಾದುದು ಎನ್ನಬಹುದು. ವಿಜಯನಗರ ಅರಸರ ಕಾಲಕ್ಕೆ ದಾಖಲಾಗಿರುವ ಇಲ್ಲಿನ ಎರಡು ಕನ್ನಡ ಶಾಸನಗಳಲ್ಲಿ ಸಹ ಗ್ರಾಮದ ಹೆಸರನ್ನು ದಾಖಲಿಸಿದ್ದಾರೆ. ಇತಿಹಾಸದ ರಚನೆಯಲ್ಲಿ ಶಾಸನಗಳು ಪ್ರಾಥಮಿಕ ಆಧಾರಗಳೆಂದು ಹೇಳಬಹುದಾಗಿದೆ. ಅಚ್ಯುತರಾಯರ ಆಳ್ವಿಕೆಯ ಕಾಲದಲ್ಲಿ ಎಂದರೆ ಕ್ರಿಸ್ತಶಕ 1536ರಲ್ಲಿ ಮರಕಲಘಟ್ಟದಲ್ಲಿ ಶಾಸನವನ್ನು ಹಾಕಲಾಗಿದೆ. ಆಗ ಮಹಾಮಂಡಲೇಶ್ವರರಾಗಿದ್ದ ಸರಕರಾಜರ ಕಾರ್ಯಕರ್ತರಾಗಿದ್ದ ತಿರುಮಲ ಒಡೆಯರು ದಾನಿಗಳಾಗಿದ್ದರು. ಹಿರಿಯ ತಿರುಮಲ ವೆಂಕಟಾದ್ರಿಗೆ ಧರ್ಮವಾಗಬೇಕೆಂಬ ಕಾರಣದಿಂದ ಇವರು ಮುಳವಾಯಿ ಸೋಮೇಶ್ವರ ದೇವರ ಸನ್ನಿಧಿಯಲ್ಲಿ ಛತ್ರವನ್ನಿತ್ತಿಸಬೇಕೆಂಬ ಮರಕಲಘಟ್ಟವನ್ನು ಧಾರಾಪೂರ್ವಕ ದಾನವಾಗಿ ನೀಡಿರುತ್ತಾರೆ. ಶ್ರೀರಂಗರಾಯರ ಆಳ್ವಿಕೆಗೆ ಸೇರುವ ಮತ್ತೊಂದು ಶಾಸನವು ಇಲ್ಲಿ ದಾಖಲಾಗಿದೆ. ಶಾಸನದಲ್ಲಿ ವಿರೋಧಿ ನಾಮ ಸಂವತ್ಸರವೆಂದಿದ್ದು ಇದನ್ನು ಕ್ರಿಸ್ತಶಕ 1611ಕ್ಕೆ ಸೇರಿಸಬಹುದು. AVANI ಯ ರಾಮೇಶ್ವರ ದೇವರ ಪಾದಾರಕರಾದ ಸಂಕರಪ್ಪ, ತಿಪ್ಪಯ್ಯ, ಚಿನ್ನಪ್ಪಗಳು ತಮಗೆ ಪಿತ್ರಾರ್ಜಿತವಾಗಿ ಮರಕಲಘಟ್ಟ ಗ್ರಾಮವನ್ನು ನರಸಪ್ಪಗಳ ತಮ್ಮನಾದ ಕಾಶಪ್ಪ ಎಂಬಾತನಿಗೆ ಧರ್ಮವಾಗಬೇಕೆಂಬ ಕಾರಣಕ್ಕೆ ಸಾಹಿರೋಧಕ ದಾನ ನೀಡಿರುವುದು ತಿಳಿದುಬರುತ್ತದೆ. ಮೇಲ್ಕಂಡ ಗತಕಾಲದ ಪುರಾತನ ಇತಿಹಾಸ ತಿಳಿಯಲು ಪುರಾತತ್ವ ಇಲಾಖೆಯ ಉತ್ಖನನದಲ್ಲಿ ಗ್ರಾಮದಲ್ಲಿ ದೊರೆತ ಶಿಲಾಶಾಸನಗಳು ಹಾಗೂ ವೀರಗಲ್ಲುಗಳು ಮೂಲಾಧಾರವಾಗಿವೆ. ಮರಕಲಘಟ್ಟವು ಪಾರಂಪರಿಕ ಇತಿಹಾಸವನ್ನು ಹೊಂದಿರುವಂತಹ ಪ್ರಸಿದ್ಧ ಗ್ರಾಮವಾಗಿದ್ದು, ಇಲ್ಲಿನ ಸಾಮಾಜಿಕರ ಧಾರ್ಮಿಕ ಆಸ್ತಿಗೆ ನಿದರ್ಶನವಾಗಿ ಪ್ರಾಚೀನ ವಿಷ್ಣು ದೇವಾಲಯವು ನಿರ್ಮಾಣವಾಗಿದೆ. ಹಳೆಯ ದೇವಾಲಯವನ್ನು ನವೀಕರಿಸಲಾಗಿದೆ. ಅಂದಿನ ದೇವಾಲಯದ ರೂಪ ಲಕ್ಷಣಗಳು ಅಸ್ಪಷ್ಟವಾಗಿದ್ದು, ಇಂದು ನಮ್ಮ ಮುಂದೆ ಭವ್ಯವಾದ ದೇವಾಲಯವು ಪೂಜಾದಿಗಳಿಗೆ ಸಿದ್ಧವಾಗಿ ನಿಂತಿರುತ್ತದೆ. ಶ್ರೀ ವೈಷ್ಣವ ಧರ್ಮವನ್ನು ಪ್ರಜ್ವಲಗೊಳಿಸಿದ ವಿಜಯನಗರ ಅರಸರ ಆಳ್ವಿಕೆ ಕಾಲದಲ್ಲಿಯ ಮರಕಲಘಟ್ಟದಲ್ಲಿ ಬೃಂದಾವನಸ್ಥನಾದ ಶ್ರೀ ವೇಣುಗೋಪಾಲ ದೇವಾಲಯ ನಿರ್ಮಾಣವಾಗಿದ್ದು ಇರಬೇಕು. ಆದರೆ ಇಲ್ಲಿನ ಸಾಮಾಜಿಕರ ಪಾರಂಪರಿಕ ನೆಲೆಗಟ್ಟಿನಲ್ಲಿ ಶ್ರೀ ಚನ್ನಕೇಶವ ಸ್ವಾಮಿಯು ರೂಪುಗೊಂಡಿದ್ದು ಪೂಜಾದಿ ಕೈಂಕರ್ಯಗಳು ಆತನಿಗೆ ನಡೆದುಕೊಂಡು ಬಂದಿರುತ್ತದೆ. ಆಗಮ ಪೂಜಾರಿಗಳ ಪರಿಕ್ರಮದಲ್ಲಿ ಇಂತಹುದೊಂದು ವ್ಯವಸ್ಥೆಯು ಹೊಸತೇನಲ್ಲ ಎನ್ನಬಹುದು. ಇದೊಂದು ಧಾರ್ಮಿಕ ಸಹಿಷ್ಣುತೆ, ಸಾಮಾಜಿಕ ಸಾಮರಸ್ಯಗಳ ಉದಾಹರಣೆಯಾಗಿದೆ. ವೈಷ್ಣವ ಧರ್ಮದ ಪ್ರಜ್ವಲತೆಗೆ ಮರಕಲಘಟ್ಟದ ದೇವಾಲಯವು ಸಹಕಾರಿಯಾಗಿ ಸಾಗಿ ಬಂದಿದೆ. ದಿವ್ಯ ಸಾನ್ನಿಧ್ಯ ಮತ್ತು ಆಶೀರ್ವಚನ ಶ್ರೀ ಶ್ರೀ ಅದ್ವೈತಾನಂದ ಭಾರತೀ ಸ್ವಾಮಿಗಳು, ಮಹಾಸಂಸ್ಥಾನಂ ಶ್ರೀ AVANI ಶೃಂಗೇರಿ ಮಠ, AVANI ಕ್ಷೇತ್ರ, ಮುಳಬಾಗಿಲು. ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು, ಧರ್ಮಾಧಿಕಾರಿಗಳು ಮತ್ತು ರಾಜ್ಯಸಭಾ ಸದಸ್ಯರು, ಶ್ರೀ ಕ್ಷೇತ್ರ ಧರ್ಮಸ್ಥಳ. ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾಥ್ ಶಾಸಕರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ. ಸನ್ಮಾನ್ಯ ಶ್ರೀಯುತ BS Suresh, ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರು, KOLAR ಜಿಲ್ಲಾ ಉಸ್ತುವಾರಿ ಸಚಿವರು. ಎಂ ಮಲ್ಲೇಶ್ ಬಾಬು, ಮಾನ್ಯ ಲೋಕಸಭಾ ಸದಸ್ಯರು, KOLAR ಜಿಲ್ಲೆ. ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಶಾಸಕರು, KOLAR ವಿಧಾನಸಭಾ ಕ್ಷೇತ್ರ ಮತ್ತು ಇನ್ನು ಅತಿರಥ ಗಣ್ಯರ ಉಪಸ್ಥಿತಿ ದೇವತಾ ಕಾರ್ಯಗಳು ನೆರವೇರಲಿದ್ದು, ಇವರ ಸ್ವಾಗತವನ್ನು ಔಲ ಮರಕಲಘಟ್ಟ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
KOLAR ಜಿಲ್ಲೆಯ ಎಲ್ಲ ಜನತೆಗೂ ನಮಸ್ಕಾರಗಳು. ನಾವು KOLAR ಜಿಲ್ಲೆ MULBAGAL ತಾಲೂಕು AVANI ಹೋಬಳಿಗೆ ಸೇರುವಂಥ ಊರ್ಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯಿತಿಗೆ ಸೇರಿರುವಂಥ ಮರಕಲಘಟ್ಟ ಗ್ರಾಮದ ಪುರಾಣ ಪ್ರಸಿದ್ಧಿವಾಗಿರುವಂಥ ಶ್ರೀ ಚನ್ನಕೇಶ್ವರ ಸ್ವಾಮಿ ದೇವಾಲಯದಲ್ಲಿ ಬೃಂದಾವನ ಸುಮಾರು ಹೆಚ್ಚು ಕಮ್ಮಿ ಒಂದು 800 ವರ್ಷಗಳ ಉಳ್ಳ ಇತಿಹಾಸವಾಗಿದ್ದು ಅದು ಶಿಥಿಲವಾಗಿರುತ್ತದೆ. ಆ ಒಂದು ಈ ನಮ್ಮ ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಹಾಗೂ ಗಣಪತಿ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ಜೂನ್ 6, 7, 8ರಂದು ಹಮ್ಮಿಕೊಂಡಿರುತ್ತೇವೆ. ಈ ಒಂದು ಜೀರ್ಣೋದ್ಧಾರ ಹಾಗೂ ಪ್ರತಿಷ್ಠಾಪವನ್ನು ಈ ಒಂದು ಕಾರ್ಯಕ್ರಮವನ್ನು ಜೂನ್ 6, 7, 8ರಂದು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಾಗೂ ಶ್ರೀ ಅದ್ವೈತಾನಂದ ಭಾರತಿ ಸ್ವಾಮಿಗಳು, ಶ್ರೀ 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 AVANI ಶೃಂಗೇರಿ ಮಠದ ಸ್ವಾಮಿಗಳಾಗಿರುತ್ತಾರೆ ಅವರು ಹಾಗೂ ಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳದ ಧರ್ಮಗುರುಗಳಾಗಿರುವಂಥವರು. ಅದೇ ರೀತಿ ನಮ್ಮ MULBAGAL ತಾಲೂಕಿನ ಶಾಸಕರು ಶ್ರೀ ಸಮೃದ್ಧಿ ಮಂಜುನಾಥ್ ಅವರು, ಅದೇ ರೀತಿ ಮಾಜಿ ಶಾಸಕರು ಹಾಗೂ ಹಾಲಿ KOLAR ತಾಲೂಕಿನ ಶಾಸಕರಾಗಿರುವಂಥ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರುತ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಮ್ಮ ಮರ್ಕಲಘಟ್ಟ ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ, ನಮ್ಮ ಊರ್ಕುಂಟೆ ಮಿಟ್ಟೂರು ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ, ನಮ್ಮ AVANI ಹೋಬಳಿಯ ಎಲ್ಲ ಗ್ರಾಮಸ್ಥರ ಪರವಾಗಿ, ಅದೇ ರೀತಿ ನಮ್ಮ MULBAGAL ತಾಲೂಕಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಎಲ್ಲರನ್ನೂ ಬರ್ಮಾಡಿಕೊಳ್ಳಲು ನಾವು ತುಂಬ ಖುಷಿಯಾಗಿದ್ದು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಾವು ಕೋರುತ್ತಿದ್ದೇವೆ.
MULBAGAL ತಾಲೂಕು AVANI ಹೋಬಳಿ ಊರ್ಕುಂಟಮಿಟ್ಟೂರು ಗ್ರಾಮ ಪಂಚಾಯತಿಗೆ ಸೇರಿದ ಆವಲ್ಮರ್ಘಟ್ಟ ಗ್ರಾಮದ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ, ಶ್ರೀ ಮಹಾಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವ ಹಾಗೂ ಮಹಾಕುಂಭಾಭಿಷೇಕದ ಆಹ್ವಾನ ಪತ್ರಿಕೆ. ಇದೇ ನೆಕ್ಸ್ಟ್ ಜೂನ್ ತಿಂಗಳು 6, 7, 8ನೇ ತಾರೀಕು ಈ ಜೀರ್ಣೋದ್ಧಾರ ಮತ್ತು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಅತಿಥಿಗಳಾಗಿ ಶ್ರೀ ಅದ್ವೈತಾನಂದ ಭಾರತಿ ಸ್ವಾಮಿಗಳು, ಶ್ರೀ AVANI ಶೃಂಗೇರಿ ಜಗದ್ಗುರು ಶಂಕರಾಚಾರ್ಯರು, ವೀರೇಂದ್ರ ಹೆಗಡೆಯವರು, ಧರ್ಮಾಧಿಕಾರಿಗಳು ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಹಾಗೂ MULBAGAL ತಾಲೂಕು ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಹಾಗೂ MULBAGAL ತಾಲೂಕು ಮಾಜಿ ಶಾಸಕರಾದಂಥ ಕೊತ್ತೂರು ಮಂಜಣ್ಣನವರು ಹಾಗೂ ಹಾಲಿ ಶಾಸಕರು KOLAR ಜಿಲ್ಲೆ. ಈ ಜೀರ್ಣೋದ್ಧಾರ ಮತ್ತು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಎಲ್ಲ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಿ, MULBAGAL ತಾಲೂಕಿನಾದ್ಯಂತ ಜನರು ದೇವರ ಕೃಪೆಗೆ ಪಾತ್ರರಾಗಿ ತಮ್ಮ ದೇವರ ಆಶೀರ್ವಾದವನ್ನು ಪಡೆಯಬೇಕೆಂದು ಈ ಮೂಲಕ ನಮ್ಮ ಮರಳಘಟ್ಟ ಗ್ರಾಮಸ್ಥರು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.